ಖಾತೆಯನ್ನು ಮಂಜೂರಿ ಮಾಡಬೇಕಾದ್ರೆ ಅದನ್ನು ಸಾರ್ವಜನಿಕರಿಗೆ ಕೊಡಬೇಕಾದ್ರೆ ಮೊದಲು ಟ್ಯಾಕ್ಸ್ ಕಟ್ಕೋಬೇಕು. ಅದನ್ನು ಕಟ್ಟಿಸ್ಕೊಳ್ದೇನೆ ಡೈರೆಕ್ಟು ಹಣ ಪಡೆದು, ಅಂದರೆ ಲಂಚ ಹಣ ಪಡೆದ್ಬಿಟ್ಟು ಡೈರೆಕ್ಟ್ ಖಾತೆ ಇಶ್ಯೂ ಮಾಡಿರ್ತಾರೆ. Mahadevapura B B M P ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಸಹಾಯಕ ಕಂದಾಯ ಅಧಿಕಾರಿ ನೇತೃತ್ವದಲ್ಲಿ, ಅಂದರೆ ಲಂಚ ಹಣ ಪಡೆದ್ಬಿಟ್ಟು ಡೈರೆಕ್ಟ್ ಖಾತೆ ಇಶ್ಯೂ ಮಾಡಿರ್ತಾರೆ. ಕಮಿಷನರ್ ಅವ್ರಿಗೆ ಇವತ್ತು ದೂರು ಕೊಟ್ಟಿದ್ದೀನಿ. ಈ ತನಿಖೆ ಆಗಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಕೇಸ್ ವರ್ಕರಿಂದ ಹಿಡಿದು ಎಲ್ಲರೂ ಈ ಕೂಡಲೇ ಅಮಾನತು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ.
ಮಹದೇವಪುರ ಬಿಬಿಎಂಪಿ ವಲಯದಲ್ಲಿ ಭಾರಿ ಅಕ್ರಮ. ಕಂದಾಯ ಸಚಿವರೇ, ಇದನ್ನೊಮ್ಮೆ ನೋಡಿ. ಸಹಾಯಕ ಕಂದಾಯ ಅಧಿಕಾರಿಯ ಕರ್ತವ್ಯ ಲೋಪ ಬಗ್ಗೆ ಆಯುಕ್ತರಿಗೆ ದೂರು. ದಾಖಲಾತಿಗಳ ಪರಿಶೀಲನೆ ನಡೆಸದೆ ಅಕ್ರಮವಾಗಿ ಖಾತಾ ಕೊಟ್ಟಿರುವ ಬಗ್ಗೆ ಆರೋಪ. ಊಡಿ ಉಪವಲಯ ಬಿಬಿಎಂಪಿ ಕಚೇರಿಯಲ್ಲಿ ಅಕ್ರಮ ನಡೆದಿದೆ ಎಂದು ದೂರು. ಸಾಮಾಜಿಕ ಹೋರಾಟಗಾರ ಸುಭಾಷ್ ರವರಿಂದ ವಿಶೇಷ ಆಯುಕ್ತರಿಗೆ ದೂರು. ಈ ವೇಳೆ ಮಾಧ್ಯಮದವರೊಂದಿಗೆ ಮಾತನಾಡಿದ್ದಾರೆ ಸುಭಾಷ್ ಅವರು. ಹೇಳಿದ್ದು ಹೀಗೆ: ಇನ್ನಾದ್ರೂ ಎಚ್ಚೆತ್ತುಕೊಳ್ಬೇಕಾಗಿದೆ ಬಿಬಿಎಂಪಿ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿದ ಸಾಮಾಜಿಕ ಹೋರಾಟಗಾರರು ಆದ ಸುಭಾಷ್, ಕರ್ತವ್ಯ ಲೋಪವೆಸಗಿರುವ ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಅಂತ ಆಗ್ರಹಿಸಿದ್ರು. ಕಂದಾಯ ವಸೂಲಿ ಮಾಡದೆ ಖಾತಾ ಕೊಟ್ಟಿರುವ ಆರೋಪ. ಈ ಸ್ವತ್ತು ನೋಂದಣಿಸಲು ಕಂದಾಯ ರಸೀದಿ ನಂಬರ್ ಬಹಳ ಮುಖ್ಯ. ಆದ್ರೆ ಕಂದಾಯ ಕಟ್ಟಿಸದೆ ಖಾತಾ ಕೊಟ್ಟಿರೋದು ಬಿಬಿಎಂಪಿ ಆಡಳಿತ ಆದೇಶ ಉಲ್ಲಂಘನೆ ಮಾಡಲಾಗಿದೆ.
ಸುಭಾಷ್ ಎಸ್ ಸಾಮಾಜಿಕ ಹೋರಾಟಗಾರರು, Mahadevapura B B M P ವಲಯಕ್ಕೆ ಸಂಬಂಧಪಟ್ಟ ಹಾಗೆ ಸಹಾಯಕ ಕಂದಾಯ ಅಧಿಕಾರಿ ನೇತೃತ್ವದಲ್ಲಿ ಬಿ ಖಾತೆಗಳು ಈಗ ಏನಿದೆ O T S O T S ಆದ ನಂತರ ಒನ್ ಟೈಮ್ ಪಾಸ್ವರ್ಡ್ ಅಂತೇಳಿ, ಒನ್ ಟೈಮ್ ಟ್ಯಾಕ್ಸ್ ಅಂತೇಳಿ ಆಯುಕ್ತರು ಒಂದು ಸ್ಕೀಮ್ನ ಬಿಟ್ಟಿರ್ತಾರೆ, ಬಡ್ಡಿ ರಹಿತ ಟ್ಯಾಕ್ಸ್ ಪಾವತಿ ಮಾಡೋದಕ್ಕೆ. ಅದು ಸುಮಾರು ಒಂದೂವರೆ ಎರಡು ವರ್ಷದಿಂದ ನಡೀತಿತ್ತು. ಸುಮಾರು ಜನ ಜನರಿಗೆ ಮತ್ತು ಸಾರ್ವಜನಿಕರಿಗೆ ಅನುಕೂಲ ಆಗಿತ್ತು, ಆಸ್ತಿದಾರರಿಗೆಲ್ಲ ಅನುಕೂಲ ಆಗಿತ್ತು. ಇದೇ ಉದ್ದೇಶ ಇಟ್ಕೊಂಡು ಕೆಲವು ಅಧಿ ಅಧಿಕಾರಿಗಳು ದುರುಪಯೋಗ ಮಾಡಿಕೊಂಡು ಸುಮಾರು ಹಗರಣಗಳು, ಅಂದರೆ ನೋಡಿ, ರೂಲ್ಸ್ ಇದೆ, ಗೈಡ್ಲೈನ್ ಇದೆ, B B M P guideline. ಒಂದು ಖಾತೆಯನ್ನು ಮಂಜೂರಿ ಮಾಡಬೇಕಾದ್ರೆ ಅದನ್ನು ಸಾರ್ವಜನಿಕರಿಗೆ ಕೊಡಬೇಕಾದ್ರೆ ಮೊದಲು ಟ್ಯಾಕ್ಸ್ ಕಟ್ಕೋಬೇಕು. ನಮ್ಮ ಕರ್ನಾಟಕಕ್ಕೆ ಮತ್ತು ಏನು ಬೊಕ್ಕಸಕ್ಕೆ ಬರುವಾಗ ಬರುವಂಥ ಆದಾಯ ಏನಿದೆ ಅದನ್ನು ಕಟ್ಟಿಸ್ಕೋಬೇಕು. ಅದನ್ನು ಕಟ್ಟಿಸ್ಕೊಳ್ದೇನೆ ಡೈರೆಕ್ಟು ಹಣ ಪಡೆದು, ಅಂದರೆ ಲಂಚ ಹಣ ಪಡೆದ್ಬಿಟ್ಟು ಡೈರೆಕ್ಟ್ ಖಾತೆ ಇಶ್ಯೂ ಮಾಡಿರ್ತಾರೆ. ಇದನ್ನು ನಾನು ಕಮಿಷನರ್ ಅವ್ರಿಗೆ ಇವತ್ತು ದೂರು ಕೊಟ್ಟಿದ್ದೀನಿ. ಈ ತನಿಖೆ ಆಗಬೇಕು ಮತ್ತು ಇದಕ್ಕೆ ಸಂಬಂಧಪಟ್ಟ ಎಲ್ಲ ಕೇಸ್ ವರ್ಕರಿಂದ ಹಿಡಿದು ಎಲ್ಲರೂ ಈ ಕೂಡಲೇ ಅಮಾನತು ಮಾಡಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತೆ ಅಂತ ಈ ಮೂಲಕ ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ಕೊತಾ ಇದ್ದೀನಿ.